ಸೂರ್ಯ ಬೆಳಕು ಬೀರುತ್ತಿದೆ ಸಮತಲ ಭೂಮಿಯಲ್ಲಿ. ಬಸ್ Simba ಚಂಚಲವಾಗಿ ತನ್ನ ಹೆಚ್ಚ ಹೊತ್ತಂತೆ ಎಚ್ಚರಿಸಿಕೊಳ್ಳುತ್ತಾಳೆ. ಅವಳು ಪಟ್ಟಿ ಮಾಡಿದ್ದು ತನ್ನ ಶರೀರವನ್ನು ತಮಾಷೆಗೆ ನಗಿಸಿಕೊಳ್ಳುವಂತೆ. ಹೊಸ ದಿನ, ಹೊಸ ಮನೋರಂಜನೆ, ಎಚ್ಚರವಾಗಿರಿ. ಅವಳು ಕ್ಯಾವಲು ತಲುಪಿಗಳು, ಏನು ಅದ್ಭುತ! ಆ ನೀರು ತಕ್ಕಿ ಹಾರಿ ಬಿಟ್ಟಿದೆ. ಒಂದು ಕಪ್ಪೆ ಇಲ್ಲ, ಒಂದು ಪುಟ್ಟ ಕಲ್ಲು ಇಲ್ಲ, ಒಂದು ಅಲೆ ಇಲ್ಲ. ನೀರು ಎಲ್ಲಿ ಹಾರಿದು ಹೋಯಿತು? ಅವಳು ಕೇಳುತ್ತಾಳೆ. ಅರಿವು, ಅರಿವು, ಹೊಸ ನಿರೂಪಣೆಗೆ ಹೊತ್ತಾಗಲು ನೀರು ಇಲ್ಲ. ನಾವು ಅದನ್ನು ಹುಡುಕಬಹುದು. ಧೈರ್ಯವಂತ ಹೃದಯ, ಬಲವಾದ ತಂಡ. Simba ಅದನ್ನು ಕಂಡುಕೊಳ್ಳುತ್ತಾಳೆ. ನಾನು ಮತ್ತು ನೀವು. ಜೋಜು ಆಕಸ್ಮಿಕ ಜೇಬ್ರಾ ಮತ್ತು ತಿಕೊಮಂಗೋಟ್ಯಾರ್ ಹಾರಿ ಬಿಡುತ್ತಿರುತ್ತಾರೆ ಸಂಶಯ ಮತ್ತು ಸಂಭ್ರಮದಿಂದ. ನದಿ ತಲುಪಿದೆ. ಅವರು ಎಚ್ಚರಿಕೆಯಿಂದ ಕೂಗಿ, ನಮಗೆ ನೀವು ಬೇಕಾಗಿದ್ದೀರಿ, ನೀವು ತೀಕ್ಷ್ಣ ಮತ್ತು ವೇಗವಾಗಿದ್ದೀರಿ. Simba ಶಾಂತವಾಗಿ ಮತ್ತು ಸ್ಥಿರವಾಗಿ ತಲೆಯನ್ನೋದು, ನಾವು ಇದನ್ನು ಸುಲಭವಾಗಿ ಪರಿಹರಿಸಬಹುದು. ಸಿದ್ಧರಾಗಿ. ಒಂದು ಹೆಜ್ಜೆ, ಮತ್ತೊಂದು ಹೆಜ್ಜೆ, ಹತ್ತಿರವಾದ ಪಾದರೇಖೆಗಳನ್ನು ಅಳವಡಿಸಿ ನೀರು ಹಾರಿಬಿಟ್ಟ ಸ್ಥಳವನ್ನು ಹುಡುಕಲು. ಹುರುಪು ಸತ್ರ ಮತ್ತು ಕಬ್ಬಿಣ ಕಟ್ಟೆಗಳ ಮೂಲಕ ನಾವು ಕೊಳವನ್ನು ಕಂಡುಕೊಳ್ಳುತ್ತೇವೆ. ನಿಮಗೆ ಸಂತೋಷ. ಅವರು ಹೊತ್ತ ಸ್ತೂಪಕ್ಕೆ ಜ್ಞಾನವಂತೆ ಹಾರಿ ಬಿಡುತ್ತಾರೆ. ಅವರು ಸುಸ್ತು ಹಾರಿದಂತೆ ಶ್ರವಿಸು ಹಾರುವ ನಿರ್ದಿಷ್ಟ ಶಬ್ದವನ್ನು ಕೇಳುತ್ತಾರೆ. ಪುನಃ.